ಏನೋ ಲಡ್ದು ಗಣ್ಯ ನಾ ಮಾಡ್ರಿ ಹುಚ್ಚು ಸುಳ್ಳೆ ಮಗ ಮೋಟರ್ ಸೈಕಲ್ ತಗೊಂಡ್ ಹೊಕ್ಕಾನೋ ಬರ್ತಾನೋ, ನಿನ್ ಶೆಡ್ಡಿ ಕಳಿಸ್ತಾನೋ, ನಾನು ಹೊಲ್ದಾಗ ರುಬ್ಬುತ್ತಾನೋ. ನಮ್ದ್ ಹಿಂಗಾದ್ರ ಲಗ್ನ ಹಂಗು ಬರೀ ಅವನು ನಮ್ಮ ಅಣ್ಣಂದ ಏನ್ ಹೇಳಪ್ಪ, ಅವ್ನ್ ತಿಂಡಿನ ಭಾಳ ಕಾಣ್ತೈತಿಲ್ಲ ನಮ್ಮ ಅಣ್ಣಂದ.
ಹಾ, ತಿಂಡಿನ ಬಾಳ
ತಿಂಡಿ ಭಾಳ ಹುಚ್ಚು ಸುಳ್ಳೆ ಮಗ, ಹೊಟ್ಟೆ ಏನ್ ತಿಂತಾನ ಗೊತ್ತಾಗುದಿಲ್ಲ.
ಗೊತ್ತಾಗಲ್ಲ.
ಪಾಪ ನಮ್ ತಮ್ಮಗಳು ದಗದ ಮಾಡೋದಂತ ಗೊತ್ತಾಗುದಿಲ್ಲ ಹಂಗ. ನೋಡ ಅವ್ನು ಹೊಲ್ದಾಗ ಏನ್ ಕಸ ಅದೈತಿ. ಈಗ ನಮ್ಮ ಅಣ್ಣ ಬರು ಏನ ಬರಂಗಿಲ್ಲ ಅವ.
ಏ
ಈಗ ಫಸ್ಟ್ ಕ್ಲಾಸ್ ನಮ್ ದೋಸ್ತರು ಒಂದ್ ಎರಡು ಇದನ್ ತರ್ಲಾಕ್ ಹೇಳತ್ತ ಹ್ಮ್ ಬಚ್ಚಾದಿ ಅವ್ ಲುಚ್ಚ.
ಮನಾತು ದಿನ ನಮಗ್ ಹೊಲದಾಗ ಕೆಲ್ಸ ಕೆಲ್ಸಕ್ಕ ಕೆಲ್ಸಕ್ಕೆ ಹಚ್ಚೋತಾನು ತಾಂತರ ದಿನ ಗಾಡಿ ತಂದು ಊರಾಗ ಹೋತಾನ. ಊರಾಗ ಅಂತ ಪರಿ ಏನ್ ರೇಟ್
ಊರಾಗ ಅವಂಗೇನ್ ಬೀಳ್ತಾಳು ಯಪ್ಪ, ನಮ್ಮನ್ ಹಂಗ ಹುಡುಗಿ ಬೀಳ್ತಾರ ಸ್ಪ್ಲೆಂಡರ್ ಸುಟ್ಟ ಇದನ್ನ ಇವನ್ ಇದು ತೊಗೊಂಬರ್ತದ ಎನ್ ಎಸ್.
ಹಾ.
ಅವ ಒಂದ್ ಆಯ್ ಸಿಕ್ಕಿತ್ರಿ ನೋಡಂಗಿಲ್ಲ, ಆಕ ಆಯ್ ಸಿಕ್ಕಿ ಮತ್ ಕೊಡಂಗಿಲ್ಲ ಹಂಗ. ನೀನ ಬಚ್ಚಾದಿ ನನಗ್ ಗೊತ್ತೈತಿ ನೋಡಿ. ಈ ಕುಡಿಯಲ್ ಬಾಳ್ ಸರ್ ಹೋಗದ ನೋಡಿಲ್ಲ. ಇವತ್ತ ಬರ್ಲಿ ಅವಂದ ಒಂದರ ಅಂದ ಮೂರ್ ಭಾಗ ಆಗಬೇಕು ಅಂತ.
ಹಾ.
ಅಪ್ಪು ಹದಿನೈದ್ ಹತ್ತು ಎಕರೆ ಹದಿನೈದ್ ಎಕರೆ ಹೊಲ ಐತಿ ನಮ್ದ ನೋಡಿಲಿ.
ಹಾ.
ಈಗ ಹೇಳ್ತೀನಿ ಕೇಳ, ಅವ್ ಹೊಲ್ದಾಗಿಲ್ಲ, ಅವ್ನ ಅವ್ನ ಹಚ್ಚೊಕ್ಕಣ್ಣ ಕಾರ್ಬಾರ.
ಹಾ.
ಆಗ ಅವ್ನ್ ಒಟ್ಟ ಅವ್ನ ಹೊಲ ಒಟ್ಟ ಹೀಗ್ ಹೀಗ್ ಮಾಡ್ಕೊತ ಬರ್ತಾನ ಸಾಂಗ್. ಅದ್ ಹದಿನೈದ್ ಎಕರೆದಾಗ ಮೂರ್ ಭಾಗ ಆಗಬೇಕ ನಮಗಿಂದ.
ಹಿಂದಾಗಬೇಕಣ.
ಒಟ್ಟಿಂದ ಆಗಬೇಕದ.
ಹ್ಮ್.
ಮತ್ತ ಇದು ಎಷ್ಟ್ ದಿವ್ಸ ಕೈ ಇದ್ ಮಾಡೋದು ಇಂದ ತವನ್ ಐತಿಲ್ಲ.
ಕೈ ಕೈ ಕೊಳಸ್ ಹೊಡ್ತಮ್ಮದ.
ಕೈ ಕೈ ಕೊಳತ್ ಬಾಳಿಕಾಯಿ ಐತೆ, ಕೈ ಕೊಳಿದಲ್ಲ.
ಹ್ಮ್.
ಇವತ್ತ ಈಗ ನೋಡ್ಲೆ ನಾವು ಹಿಡ್ಕೆಲ್ ಕುಡಿಯಲ್ ತಗೊಂಡಂದ್ರ ಇವತ್ತ ಐತೆ ಅವಂದ.
ಏನಿಲ್ಲ, ನನ್ನ ಏನಿಲ್ಲ,
ಏನಿಲ್ಲ ನನ್ನ ನಿನ್ನ ಹಣೆ ಬರದ ಒಂದು ಹೆಣ್ಣಿಲ್ಲ, ನಮ್ಮಣ್ಣ ನನಗ ದುಶ್ಮನ್ ಆಗ್ಯಾನ.
ನಾಗಿನ
ಇವತ್ ರುಂಡ ಅವನ ಅಗಸಿ ಬಾಗಲ್ದಾಗ ತೂಗ ಹಾಕ್ಲಿಕ್ಕಂದ್ರ ನನ್ನ ಒಪ್ಪರ ಮಿಸಿ ಬಳಸೋಳಂಗಿಲ್ಲ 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 ಬಳಸೋಳಂಗಿಲ್ಲ.
ಇಲ್ಲ, ಹಿಂಗಿಲ್ಲ, ತೋರ್ಸಂಗಿಲ್ಲ.
ಅವನಂತ್ರು ತಿರುವ್ಯಾಡಿ ಕಟ್ಟಿತನ, ಅಡ್ಡಿನ ಶೆಡ್ಡಿನ ಹಾಕಿ ಗುಮ್ಮತನ.
ತಡ್ಡಿಗ್ ಬಾ
ಶೆಡ್ಡಿಗೆ ಬಾ ಕುಂಟೆ ಬೆಲ್ಲಾಡು, ಶೆಡ್ಡಿಗೆ ಬಾ ಶೆಡ್.
ಬಾ.
ಆಡ್ಲತ್ತಿರೋ
ಅಣ್ಣ ಇವತ್ತಿನಿಂದ ಐತಳ ಇವತ್ತು.
ಇವತ್ತೈತಲ್ಲ ನಿನ್
ಏನಾಯ್ತು ಅಂತದ?
ಏನಲ್ಲ ನಾನವನು ಸರ್ ಊರಾಗ ಹೊಕ್ಕಿ ಬರ್ತಿ, ಊರಾಗ ಹೊಕ್ಕಿ ಬರ್ತಿ.
ಊರಾಗ ಹೋತಿ ಬರ್ತಿ.
ನಾ ದೊಡ್ಡ
ಆ ಇಲ್ಲ ಇಲ್ಲ
ಹಾ, ಐತಿ ಐತಿ ಐತಿ.
ಊರಾಗ ಅಂತ ಪರಿ ಏನ್ ಕೆಲಸ ಮಾಡ್ತೀನಿ?
ಹಾ, ಏನೋ ನಿಮ್ಮ ಮತ್ ನೀವು ಮಾಡಿದ್ದದು ಹೊಲಗಳದು ಅದ್ ಮತ್ ಏನೋ ಉತ್ತಾರಿ ಅವು ಬೆಳ್ಸಾಲದು ಹಾಕುದೈತಿ, ಮತ್ ಅದನ್ನ ಸಂಬಂಧ ಮತ್ ಹೊರಗ್ ಹೋಗುದು ಬೇಡ.
ಊರ ಅಂತ ಪರಿ ಏನ್ ಕೆಲಸ ಮಾಡ್ತಿ?
ಇಲ್ಲ ಇಲ್ಲ ಹಿಂಗ ರಮೇಶ್ ರಮೇಶ್ ನಾವ್ ಬಾಳ ಸಲ ಇದ್ ಮಾಡ್ಲತ್ತೀನಿ.
ಏನದ?
ಆ ರಮೇಶ್ ರಮೇಶ್ ಹೊಲ್ದಾಗ ಕೆಲ್ಸ ಹಲ್ಲಾತಿ ನಮ್ಮನಿ.
ರಮೇಶ್ ರಮೇಶ್ ರಮೇಶ್
ಮತ್ ನೀವ್ ಮಾಡ್ತೀರ ಅಂಟ್ಲೆ ನಾ ಹೋಗಿ ಬರ್ತೇನಪ್ಪ ಅಂದ್ರ ನಾವ್ ಎಲ್ಲಾ ಮಾಡ್ತೇನೆ, ನೀವ್ ಹೋಗಿ ಮಾಡ್ಕೊಂಡ್ ಬರ್ರಿ.
ಹಿಂಗ ಅಂದ ದೋಸ್ತ್ ಇಟ್ಟುದ್ ಮಾಡಿಡ್ಲತ್ತಾನ ಸಾಲ ಬಡ್ಡಿ ಬಡ್ಡಿ ಇಟ್ಟುದ.
ಮಾಡಿರ್ತಾನ.
ಹಾ,
ಬಡ್ ಇಡುವ ಐತಿ.
ಹಾ ಹಿಡ್ಬೈತಿ. ಹಾ ನಡಿ ನೀ ಯಾರ್ನರೇ ಕ್ವಿಕ್ ಅನ್ಸಿನಿ.
ಈಗ ಹೆಂಗ ಆಗುದು?
ಈಗ ಹದಿನೈದು ಎಕರೆದಾಗ ಮೂ ನಾಲ್ಕು ಭಾಗ ಆಗಬೇಕ.
ನಾಲ್ಕು ಭಾಗ ಇನ್ನೊಂದ್ ಭಾಗ ಯಾರಿಗ್ ಕೊಡ್ಬೇಕೈತಿ?
ಬಾಗ
ಇರಾವ್ರ ಮೂರ ಮಂದಿ ಇದೀವು.
ನನಗ್ ಎರಡ್, ನಿಮ್ಮಿಬ್ರು ಒಂದೊಂದು.
ಏನಾತ ಚಾಲಿ
ನನಗ್ ಎರಡ್.
ಏನ್ ಗಿಡದಂದ ಉದ್ರಿ ಬಿದ್ದೆ ಮಗನ?
ಆ ಹ- ಇಲ್ಲ ಅಣ್ಣ, ಇವತ್ತು ಹ- ಹದಿನೈದು ಎಕರೆದಾಗ ನಾಲ್ಕು ಭಾಗ ಆಗಬೇಕು ನನಗೆ ಇವತ್ತು. ಏನ್ ಬೇಕಾದ ಅದು.
ನೋಡ್ತಮ್ಮ, ಇನ್ನ ಮೂರು ಮಂದಿ ಲಗ್ನ ಆಗಿಲ್ಲ.
ನೀ ಹಿಂಗ ಹೇಳ ನಮ್ಮನ ಬಾಸ್ಲಾತೀನಿ.
ಏನ?
ಏನ ಲಗ್ನ ಆಗಿಲ್ಲ ಅಂತೇಳಿ ಅಣ್ಣ ನಿಮ್ಗೇನ್ ಬ್ಯಾನ ಏನ್ ಹೊಡಿತಾರ ಹಿಂಗ್ ಹಿಡುದ ಹುಡುಕ್ಯಾಡದಪ್ಪ ಹೆಣ್ಣ ನಿನಗ ಆಲಿಗೆ ಬಿಟ್ಟಿದ್ದು ನಾವು.
ಹ್ಮ್ ನಿಮ್ಮ ಬಿಟ್ಟಿ ನಾವ್ ಕೈಯನ್ ರೇಕ್ ಹೊಂಟ್ರ ನಾವು.
ಹಾ, ಐಕೋತ್ ಹೊಂಟಾವ್.
ತಮ್ಮ ನೋಡು,
ಹಾ, ಏ ನೀ ಕೈ ತೋರ್ಸ್ಬೇಡ, ಹುಚ್ಚ ಸುಳಿ ಮಗನ ಒಯ್ದ ಕೈಯಾನ್ ಗಿರಿ ಏನದ ಇಲ್ಲ ಲಗ್ನ ಮಾಡಂಗಿಲ್ಲ ಮತ್ತ ಕೈಯಾಗ ಗಂಟಿ ಹಿಡಿದು ಕೊಡ್ಬೇಕು ಟನ್ ಟನ್ ಟನ್.
ಹ್ಮ್ ಮೇಡಮ್
ಈಗ
ನೀ ಬಾರ್ಸಾನ ಬಿಟ್, ನೀ ಗಂಟೆಗೆ ನಿಂತಿದಿ, ನೀ ಬಾರ್ಸಾನ ಮತ್ತ ಅದನ್ನ
ಈಗ ಹೆಂಗ್ ಹೇಳ?
ಲಗ್ನ ಮಾಡೋನು.
ಹಲೋ
ಏನ್ ಹುಡುಗಿ ಹಚ್ಚಾಳ?
ಚುಪ್ ಬೇಟಾ. ಹಲೋ. ಹಾ, ಇಲ್ಲ ನಂದು ಬೆಕ್ಕಟ್ ಅಸ್ತಿ ಐತಿ, ನೀ ಒಟ್ಟೆ ವಿಚಾರ ಮಾಡ್ಬೇಡ. ನಾ ಹುಚ್ಚಿ ಹೊರಕ್ ಬಿ ಎಂ ಡಬ್ಲ್ಯೂ ಕಾರ್ ಹಿಡಿ ಐತನ. ಹಾ, ಹೊರಗಡೆಗೆ ಅಂತೂ ನಾವು ಹೊಟ್ಟೆ ಇಲ್ಲ.
ಈ ಈ ಮಗಗ ಸುತ್ತಗೋಲ ಟಾವೆಲ್ಲ ಬೇಡಂಬ್ಲಿ
ಅಲ್ಲ ಫೋನ್.
ಅಲ್ಲಿಲ್ಲ ಬೇಗ.
ಕಾರ.
ಏ ನೀವು ಕಡೆ ಗೆಬ್ಬಿ ವಯಸ್ಸೆ ಬಿಡ್ತಾನ ಮತ್ತ.
ಅವ್ನ ನಮ್ಮ ಅಣ್ಣ ಅದಾನ.
ಇಟ್ಟು ತಕ್ಕ ನನ್ ಕೂಡ ಕುಡಿಯೋದನ್ನು ಮಾಡಿಲ್ಲ.
ನೀ ಬ್ಯಾರೆ, ಇದ್ ಬ್ಯಾರೆ.
ಅದು ಬೇರೆ ಈಗ ಅಣ್ಣ.
ಇರ್ಲಿ ತಮ್ಮ, ಮತ್ತ ಆಡ್ಗೊಳಿ ಮೇವದು ಹಾಕಿದಿಲ್ಲ?
ಹಾಕ್ಯವಣ.
ಹಾಕಿ.
ಏ ಹಾಕಿಲ್ಲ, ಮೇವ್ ಹಾಕಿ ನಡಿ ಹೇಳು.
ಇರ್ಲಿ ಬಿಡಪ್ಪ, ನೀವ್ ಹೊಲ್ದಾಗ ಮತ್ ತೊಗರಿ ಹಾಕಿದ ಅದನ್ನ ಕೆಲ್ಸ ಅದು ಮಾಡಿ ಇಲ್ಲ ಹೊಲ್ದಾಗ?
ಹಾ ಹಾ.
ಮತ್ ನೀ ಏನ್ ಮಾಡ್ತೀಯ ಅಣ್ಣ?
ಹಾ, ಈ ಶೇಂಗಾ ಹರಿದು.
ನೀ ಮಾಡ್ತಿ?
ಮತ್ ನಿಮಗೆ ಇಬ್ಬರಿಗೆ ಏನ್ ಹುಡ್ಕ್ಯಾಡ್ಲತ್ತ ನೋನ?
ಅಲ್ಲೇ ಹೋಗಿ ಕೇಳ್ತಾನ.
ಅವ್ನು ಎಲ್ಲೇನ್ ಏನ್ ಹುಡ್ಕ್ಯಾಡ್ತಿ?
ಏ ಇಲ್ಲ ಇಲ್ಲ ಇಲ್ಲಿ.
ಆ ಆ ಊರನ್ ಹೋಟೆಲ್ದಾಗ ನಾವು ಸಾಲ ಮಾಡಿ ಆಟ ಹದಿನೈದು ನೂರು ರೂಪಾಯಿ ಹಾಕಿ ಐತೆ ಚಾ ಹೊಕ್ಕಾನು ಏನ್ ನೋಡ್ ಬರ್ ಚಾ ಕುಡ್ದು ಬರ್ತಾನ ಅಲ್ಲಿ.
ಸಾಲ.
ಮತ್ತಿನ್ ತೊಗರಿ ಬೆಲ್ಲ ಆಗಂಟ್ಲೆ ಕೊಡುಲ್ಲ.
ಹಿಂಗ ಅಂದ ನೀನ್ ಅವ್ನ ಬಾರ್ಸ್ಲಾತಿ ಗೊತ್ತೈತೆ ದೋಸ್ತ.
ಹೋಟೆಲ್ ಅವ ನಮ್ಮ ಹೆಸರ ಮ್ಯಾಗ ಹೇಳ್ಕೊಳತ್ ನಾನು.
ಏ ಏ ನೀ ಪಾಟ್ನ ಅಡುಗಳ ಮೇ ಹೊಕ್ಕು, ನಾ ಹೊಲಕ್ಕ ಅಲ್ಲಿ ಉಂಟು ಕಸ ತೆಗ್ದು ಬರ್ತಾನ ಕಡೆ.
ಆಯ್ತು.
ಇಲ್ಲ, ನೀ ಅದೇ ಮೇವಕ್ಕೂ ನಾ ಒಳ ಹೋಗ್ತೀನಿ.
ಹ್ಮ್, ಹೋಗು.
ಏನ್ ಹಾಕಿರ್ಲ ಕರೆ, ನಮ್ ತಮ್ಮಗಳಂದ್ರ ಬಾಳ ಚಲೋಪ್ಪ, ಒಟ್ಟ ಎಲ್ಲ ಕೆಲ್ಸ ಮಾಡ್ತಾರ.
ನೀ ನೀನ್
ಇರ್ಲಿ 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 ಇಲ್ಲ ಇರ್ಲಿ.
ನಿಮ್ಮ ಈಗ ಎಲ್ಲೇ ಬೂಚಿ ಬರ್ತೀನಿ ನಮ್ಮ ನಡಿ.
ತಮ್ಮ, ಅಡ್ಗೊಳ್ ಮೇವ್ ಹಾಕೋ, ನಾನು ಒಟ್ಟ ಇನ್ನಟ್ ಹೋಗ್ ಬರ್ತಾನ, ನೀ ಒಟ್ಟ ಹೊಲ್ದಾಗ ಕಸ ಅದು ನೋಡ್.
ಹಾ
ಮತ್ ಈಗಿನ ಬಂದಿಲ್ಲ ಅಣ್ಣ, ಏನ್ ಕಾಲ್
ಆ
ಏ
ಬಂದಿಲ್ಲ?
ಅದು ಇನ್ಕಳ ನಿಮ್ಮ ವೈನಿ ಭೇಟಿ ಅಲ್ಲ.
ಹಾ, ನೀನು ಸಿಂಗಲ್ ಸಾಯ್ದ, ನಾನು ಸಿಂಗಲ್ ಸಾಯ್ದ. ನಮ್ಮ ಅಣ್ಣ ನೀನ್ ವರ್ಷಕ್ ಒಂದ್ಸಲ ಹೋಯ್ತಾನ. ಆ ನಾವು ನಾನು ಹೋಗಿ ಬರ್ಬೇಕೈತಿ ಮರದ ಕಿಡಿ. ಆ ನಾವು ನಾವು ನೆಡ್ದ ಮಗ್ಯ ನೋಡ. ಹ್ಮ್. ನಮ್ಮ ಅಣ್ಣ ಅಂತ ಬರ್ ಹೊತ್ತಾತು ಹುಚ್ಚು ಸುಳಿ ಮಗ ಅವ ನಮ್ಮ ಲಗಣ ಮಾಡುವಲ್ಲ. ಬಾಳ ಹರಾಮ್ ಕೋರ್ ಸುಳಿ ಮಗ ಅದಾನ್ರಿ ನಮ್ಮಣ್ಣ. ಖರೆ ಗೌರಿ, ನನ್ನ ಮ್ಯಾಗ ನಿನ್ನ ಪ್ರೀತಿ ಬಹಳ ಐತಿ ಖರೆ, ಹ್ಯಾಂಗ್ ಹೇಳುದು ಒಟ್ಟು ಗೊತ್ತಾಗವಲ್ದು. ದಿವಸ ಎಷ್ಟು ಹಾಲು ಹಿಂಡ್ತಿ? How sweet, ಏನ್ ಕಿಸ್ಸು ಯಪ್ಪ. ಅವ್ನ ಹುಡುಗಿ ಕೊಟ್ರ ಹಿಂಗ್ ಬಲಸ್ ಹತ್ತಂಗಿಲ್ಲ ಖರೆ, ಇದ್ ಕೊಟ್ರ ಬಕಟ್ ಬಲಸುತ್ತೆ. ಇವನ್ ಒನ್ ಇನ್ನೊಂದ್ ಒನ್ಲಿ ಕಿಸ್ ಕಿಸ್. ಯವ್ವಾ, ಏನ್ ಆತು ನಿಮ್ಮ ಅವನು ಒಯ್ದು ಏನ್ ತಿತ್ತಿ ಏಮಲ್ತಿದ್ದೆ ಹುಚ್ಚುಳಿ ಮಗಳ ಒಯ್ದು ನಾ ಹೊಕ್ಕ ನೀನ್.
Fucking big ain't When all these niggas be jocking me. Give it to the end, make a G, need a green bean, please. Motherfuckers ain't stopping me.
Nigga ain't fucking with all these niggas be jocking me. Give it to the end, make a cheese, need a green bitch, please. Motherfuckers ain't stopping me. Coming on the scene for the coming here.
ಅವನವನ ಏಜೆಂಟ್ ಕರೆ ಸುಳಿ ಮಗ ಹೇಳಿನು, ಮತ್ ಹೆಣ್ ಯಾವಾಗ ರೆಡಿ ಮಾಡ್ತಾನ ಅವನವನ. ಫೋನು ಹಸ್ತನಂದ, ಇನ್ನ ಯಾಕೆ ಹಚ್ಚಿಲ್ಲ ಈ ಸುಳಿ ಮಗ? ಹಚ್ಬೋದು ಇಟ್ರೊಳಗ ಟೈಮ್. ಹಾ, ಹಚ್ಚಿದ ಹಚ್ಚಿದ ಹೌದು. ಹಲೋ ರೀ ಮಾಲಕ್ರ.
ಹಲೋ ರೀ.
ಹಾ ಹಲೋ, ಏನ್ ನಡ್ಸಿರಿ?
ಏನ್ರಿ?
ಏನ್ ಎಲ್ಲಾ ಆರಾಮದಿರಿ ಅಂತ್ರ?
ಹಾ ಮಾಡಿರಿ.
ಹಾ, ಯಾಕ್ ಫೋನ್ ಹಚ್ಚಿರಿ?
ಅದ ನೀವು ಮೊನ್ನೆ ಹೆಂಗ್ ಹೇಳಿದ್ರ
ಹಾ, ಏನ್ ನೋಡ್ರೇನ್ರಿ?
ನೋಡ್ರೇನ್ರಿ?
ಆ ಏಸ್ ಅದಾವ್ರಿ?
ಒಂದ್ ಡಜನ್ ಅದಾರ.
ಏ ಡಜನ್ ಏನ್ ಬ್ಯಾಡ ಹೇಳ್ರಿ, ನಮ್ ಮೂರ ಬೇಕಾಗ್ಯಾವ ಸಾಕ್.
ಮೂರಂದ್ರ ಮೂರ್ ಅದಾವ್ರಿ.
ಹಾ ರೀ.
ಅದ ಒಂದ್ ಸೆಕೆಂಡ್ ಅಂದ್ರ.
ಸೆಕೆಂಡ್ ಹ್ಯಾಂಡ್ ಅದಾವ್ರಿ?
ಹಾ, ನಡೀತೈತ್ರಿ.
ಈ ಫಸ್ಟ್ ರನ್ ಎಲ್ಲಿ ಸಿಗಲ್ಲ ಹೇಳ್ರಿ, ಸೆಕೆಂಡ್ ಹ್ಯಾಂಡ್ ಸಿಗು.
ಅದರ್ಲಿ ಹರ್ರಕ್ಕಿರ್ಲಿ ಮುರ್ರಕ್ಕಿರ್ಲಿ.
ಹಾ ರೀ, ಹೊಚ್ಚೋಲಕ್ ನಿಮ್ಗೆ ಒಂದ್ ಕೌಂಟ್ ಕೊಡ್ಬೇಕನ್ರಿ?
ಆ, ಇರ್ಲಿ, ಆದ್ರೆ ನಮಗ್ ಹೆಂಗ್ ಮಾಡ್ತೀರಿ ನಮ್ಗಟ್ರಿ?
ಆ ಆಯ್ತಲ್ರಿ, ಮತ್ ನಿಮ್ದ ಏನ್ ಪೇಮೆಂಟ್ ಕ್ಲಿಯರ್ ಮಾಡೋದಿಲ್ಲ, ಮತ್ ಅವ್ರ ಏನ ಬಾತಾರ ಕೇಳ್ರಿ, ಮತ್ ಬಂದ್ ಬಿಡ್ತೀವಿ. ಮತ್ ಏನ್ ಕೊಡು ಪೊಸಿಷನ್ ಐತಿಲ್ರಿ?
ನಮ್ ಹಾ, ನಮ್ ಪೇಮೆಂಟ್ ನೀವು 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 ಬರುದ್ರಿ.
ಹಾ ರೀ.
ಈ ಕಡೆ ರಾತ್ರಿ ಪೂಜೆ ಪೂಜೆ ಚಾಲು ನಮ್ದು ಈ ಕಡೆ ಹಂಗೆಲ್ಲ ವ್ಯವಸ್ಥೆ ಮಾಡ್ತೇನ್ರಿ.
ಹಾ, ಹಂಗಿದ್ರ ಮತ್ ಆತ್ಲ ಹೇಳ್ರಿ, ಮುಗಿತ್ಲ ರೀ.
ಅದ ನನ್ ಪೇಮೆಂಟ್ ಒಂದ್ ಹೇಳೇನ್ರಿ?
ಹಾ ಹೇಳ್ರಲ್ಲ.
ನಮ್ದೊಂದ್ ತುಸ್ಕಮ್ ಹದಿನೈದ ಹದಿನೈದು ಲಕ್ಷ ಆಗ್ಬೋದು.
ಹದಿನೈದು ರೀ, ನಿಮ್ನ ಹಿಡ್ಕೊಂಡ ಹೇಳ್ರಿ, ಏನ್ ಪೇಮೆಂಟ್ ಅಟ್ಟ ಹೇಳ್ರಿ.
ಇಲ್ರಿ, ಆ ಮೂರ್ ಹುಡುಗಿಯರ್ ಹಿಡ್ಕೊಂಡ್ ಹೇಳತ್ನಾರ ಅವ್ವ ಅಪ್ಪನು ಎಲ್ಲಾರು ಏನ್ ಮಾತಾಡ್ತು.
ಹಾ ಹಾ ನಮಗ ಅವ್ರೇನ್ ಅವ್ರ ವಾಪ ಏನ್ ಬ್ಯಾಡ್ರಿ, ಆ ಹುಡುಗ್ಯಾರ ಅಟ್ಟ ಬೇಕ ಹೇಳ.
ಹಾ ತಡ್ರಿ, ಇದು ಹಂಗಾರ ಶುಕ್ರವಾರ ದಿವಸ ಲಗ್ನ ಆದಂಗ ನೋಡ್ರಿ ನಮ್ದು.
ಹಾ ಆಯ್ತ್ ಆಯ್ತ್ ಆಯ್ತ್, ಮುಹೂರ್ತ ನಾವ್ ತೆಗಿನ ನೀವ್ ತೆಗದ್ರಿ?
ಎಲ್ಲ ನಾವ ತೆಗ್ದವ್ರಿ. ನಿಮ್ ಹೆಸರ ನಿಮ್ ಮೂತಿ ನೋಡ್ರಿ ಗೊತ್ತಾಕೈತ್ರಿ ನಿಮ್ ಮೂತಿ.
ಹಾ, ಸ್ಮಾರ್ಟ್ ಅದನ್ರಿ, ಬೆಳ್ಳಗ ಬ್ರೌನಿ.
ಸ್ಮಾರ್ಟ್ ಅಲ್ಲ, ಸ್ಮಾರ್ಟ್ ಅದಿರಿ ನಾವು.
ಹಾ ಆಯ್ತ್ ಆಯ್ತ್ ತಡ್ರಿ, ಬರ್ರಿ ಬರ್ರಿ ಅಂತ್ರ ಮತ್ತಾಡ್. ಹ್ಮ್.
ಆದ್ರ ಬರ್ತೀವಿ ನೋಡ್ರಿ, ನಾ ಶುಕ್ರವಾರ ಬರ್ತಾನ್ರಿ.
ಹಾ ಎಲ್ರಿ?
ಇದ್ದೀರ.
ಹಾ ಇಡ್ರಿ. ಏ ತಮ್ಮ, ಓ ಏ ಬರ್ರಿ ಬರ್ರಿ. ನಮ್ಮ ಮನೆಯಲ್ಲಿ ದಿನವೂ ದಿನವೂ ಚೈತ್ರವೇ, ನಮಗಂತ್ರು ನಮ್ಮ ಅಣ್ಣ ಎಲ್ಲ ಹುಡುಕ್ಯಾವೆ. ಅಣ್ಣ ನೀ ಅಣ್ಣ ಅನ್ನಿ ದೇವ್ರು ದೇವ್ರು ದೇವ್ರಿ. ಕಾಲ ಕಾಲ ಬರ್ರಿ, ಕಾಲ ಬರ್ರಿ. ನಮ್ಮ ಮನೆಯಲ್ಲಿ ದಿನವೂ ದಿನವೂ ಚೈತ್ರವೇ, ತಿಂಗಳ ತಿಂಗಳ ಸಾರೆ.
ಅಣ್ಣ, ನಮ್ ಗುದ್ಲಿ ಪೂಜೆ, ಗುದ್ಲಿ ಪೂಜೆ.
ಏನದ ಎಲ್ಲ ಸಜ್ಜ ಅದಾನ, ಅದ್ರ ರೂಪ ಒಂದೈತಿ, ಹೆಂಗ್ ಮಾಡುದು?
ಏ, ಇವ್ ಪರ್ಸಿ ಅಣ್ಣ ಹೇಳ.
ಹಾ, ಹೇಳ್ತಾನೆ.
ಹತ್ತಿರದ ಹನ್ನೆರಡು ತಕ ಇಲ್ಲ ನೋಡಿ.
ಓಕೆ.
ಒಂದ್ ಹಿಡಿದು ಮೂರ್ ತಕ ನಾ.
ಓಕೆ.
ನಾಲ್ಕು ಹಿಡಿದು ಆರು ತಕ ನೀ. ಏಳು.
ಹುಚ್ಚಳೆ ಮಗನ, ಏಳು ಹಿಡ್ಕೊಂಡು ಎಂಟರ ತನಕ ಏನ್ ಮಾಡುದಿಲ್ಲ.
ರಂಗೋಲಿ ಹಾಕ್ತಾರ ಅವ್ರ.
ಏನ್ ಅವ್ರ ಅವ್ರ ಜೊತೆ ನೀ ಏನ್ ಹಿಂಗೆ ಹಿಂಗ್ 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 ಕುಂಡ್ರಾದ ಹಿಂಗ?
ಅಡಿಗೆ ಮಾಡಿ ಹಾಕ್ತಾರು.
ಗೊತ್ತಾಗ.
ಅಣ್ಣ, ನನಗಂತ್ರ ತಡ್ಕೊಳದಾಗ ಒಂದ್ ನನ್ನ ನಡ್ರಿ ಅಣ್ಣ ಹೋಗುನು.
ನಾನೇ ಪೇಟ್ ಗುದ್ಲಿ ಪೂಜೆ ಮಾಡವ.
ಹಾ, ಇವ್ ಫಸ್ಟ್ ಸೆಕೆಂಡ್ ನಾ ಮೂರ್.
ಊದಿನ ಕಡ್ಡಿ ಬೆಳಗ್ಲಾಕ ಯಾರ ಕತ್?
ಎಲ್ಲಾರು ಕಳ್ಸ ನಡ್ರಿ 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 ನಡ್ರಿ, ಬರ್ರಿ ಕಮ್ಮ.
ಹೊರಗಿನವ್ರ ಕರ್ಕೊಂಡ್